ಮೆಕ್ಕೆಜೋಳ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ರೈತರು ಒತ್ತಾಯವನ್ನ ಮಾಡ್ತಾ ಇದ್ದಾರೆ. ಶಿರಹಟ್ಟಿ, ಲಕ್ಷ್ಮೇಶ್ವರ, ಮುಂಡರಗಿ ಭಾಗದಲ್ಲಿ ಆರಂಭಕ್ಕೆ ಆಗ್ರಹಿಸಲಾಗಿದೆ. ಸಮಗ್ರ ರೈತ ಹೋರಾಟ ಸಮಿತಿ ಸಂಘಟನೆ ಅಹೋರಾತ್ರಿ ಧರಣಿಯನ್ನು ನಡೆಸಿದ್ದಾರೆ. ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಅಹೋರಾತ್ರಿ ಧರಣಿಯನ್ನು ನಡೆಸಲಾಗಿದೆ. ಕಳೆದ ಹದಿನೆಂಟು ದಿನಗಳಿಂದ ನಡೀತಾ ಇರುವಂತಹ ಅಹೋರಾತ್ರಿ ಪ್ರತಿಭಟನೆ ಆದಷ್ಟು ಬೇಗ ಇಲ್ಲಿ ಪ್ರಾರಂಭವನ್ನ ಮಾಡಬೇಕು ಅಂತ ಹೇಳಿ ರೈತರು ಒತ್ತಾಯವನ್ನ ಮಾಡಿದ್ದಾರೆ. ಡಿಸೆಂಬರ್ ಒಂದರಂದು ಖರೀದಿ ಕೇಂದ್ರ ಆರಂಭಿಸಲು ಜಿಲ್ಲಾಡಳಿತ ಒಪ್ಪಿಗೆಯನ್ನ ನೀಡಿತು. ನಿನ್ನೆ ಮಧ್ಯಾಹ್ನ ಸಾಂಕೇತಿಕವಾಗಿ ಖರೀದಿ ಕೇಂದ್ರ ಆರಂಭ ಆಗಬೇಕಾಗಿತ್ತು. ಆದರೆ ಸಾಯಂಕಾಲವಾದರೂ ಕೂಡ ಯಾವುದೇ ಸುಳಿಯನ್ನ ಸುಳಿಯನ್ನ ಜಿಲ್ಲಾಡಳಿತ ನೀಡಿಲ್ಲ ಅಂತ ಹೇಳಿ ಆಕ್ರೋಶಗೊಂಡಿದ್ದಾರೆ.
ಇವತ್ತು ರಾಜ್ಯದಲ್ಲಿ ಏನು ಮೆಕ್ಕೆಜೋಳದ ಬೆಂಕಿ ಹತ್ತಿದೆ, ಅದಕ್ಕೆ ಮೂಲ ಕಾರಣ ಲಕ್ಷ್ಮೇಶ್ವರ. ರಾಜ್ಯ ಸರ್ಕಾರದ ಆದೇಶದಂತೆ ನಮ್ಮಲ್ಲಿ ಖರೀದಿ ಕೇಂದ್ರಗಳು ತಾಲೂಕಿಗೆ A P M C plus ಇನ್ನೊಂದು ಜಾಗದಲ್ಲಿ ಹನ್ನೊಂದು ಹೋಬಳಿಗಳಲ್ಲೂ ಹನ್ನೊಂದು ಕಡೆಗೆ ಖರೀದಿ ಕೇಂದ್ರಗಳನ್ನ ಓಪನ್ ಮಾಡ್ತಿದ್ದೀವಿ. ನಾ ನಾಳೆಯಿಂದ ರಿಜಿಸ್ಟ್ರೇಷನ್ ಶುರು ಆಗುತ್ತೆ, ಗುರುವಾರದಿಂದ ಖರೀದಿ ಸ್ಟಾರ್ಟ್ ಆಗುತ್ತೆ.
ಎಷ್ಟು ಎಷ್ಟು ಖರೀದಿ ಕೇಂದ್ರಗಳು ಸ್ಟಾರ್ಟ್ ಸರ್?
ಹೋ ಹನ್ನೆರಡು ಖರೀದಿ ಕೇಂದ್ರಗಳಿದ್ದಾವೆ. ಇವತ್ತಿಗೆ ಗೌರ್ಮೆಂಟ್ ಆರ್ಡರ್ ಇರೋದು ಒಬ್ಬರಿಂದ ಐದು ಕ್ವಿಂಟಾಲ್.